ಶ್ರೀ ಸದ್ಗುರುನಾಥ ಲೀಲಾಮೃತ. ಸ್ವಾತ್ಮಾರಾಮಂ ನಿಜಾನಂದಂ ಶೋಕಮೋಹ ವಿವರ್ಜಿತಂ ಸ್ಮರಾಮಿ ಮನಸಾನಿತ್ಯಂ ವೇಂಕಟಾಚಲ ದೇಶಿಕಂ. ಸತ್ಸಂಗ ಇಪ್ಪತ್ತಾರು. ಗುಡ್ಡವನ್ನು ಕಡ್ಡಿ ಮಾಡಿದ ಗುರುನಾಥರು. ಚಿಕ್ಕಮಗಳೂರಿನ ಸನಿಹದ ಹಿರೇಮಗಳೂರಿನ ಕೋದಂಡರಾಮ ದೇವಾಲಯ ವಿಶಾಲ ಹೃದಯಿಗಳಾದ ಅರ್ಚಕರು ಎಲ್ಲರನ್ನೂ ಸಮಾನವಾಗಿ ಕಾಣುವವರು. ಹಾಗೆ ಸುಮ್ಮನೆ ದೇವಾಲಯದ ಬಳಿ ಬರುವ ಕೆಲ ಯುವಕರು ಅರ್ಚಕರ ಮಾತಿಗೆ ಬೆರಗಾದರು, ಸಂತೋಷಪಟ್ಟರು, ನಿತ್ಯ ಅವರೊಂದಿಗೆ ಇರತೊಡಗಿದರು. ಅರ್ಚಕರ ನೀತಿ ಮಾತುಗಳು, ಸತ್ಯಕತೆಗಳು ಅವರಲ್ಲೇನೋ ಬದಲಾವಣೆ ತಂದಿರಬೇಕು. ಶಿಷ್ಯರಾಗಿ ಮಂತ್ರ ಕಲಿತರು, ಸಹಸ್ರನಾಮ ಹೇಳಿದರು, ವಿಷ್ಣು ಸ್ತೋತ್ರ ಮಾಡಿದರು. ಕೊನೆಗೆ ಕೋದಂಡರಾಮನ ರಥೋತ್ಸವದ ಪೂಜಾ ಕೈಂಕರ್ಯವನ್ನೂ ಮಾಡುವ ಕ್ಷಮತೆ ಬಂದಾಗ ದೀಕ್ಷೆ ನೀಡಿ ಅವರಿಂದಲೇ ರಥೋತ್ಸವ ನಡೆಸುವ ನಿರ್ಧಾರ ಮಾಡಿದರು ಅರ್ಚಕರು. ಗಾಳಿಯಲ್ಲಿ ಸುದ್ದಿ ಹರಡಿ ಓಡಿ ಬಂದ ಮಡಿವಂತರೆಲ್ಲ ಧಮಕಿ ಹಾಕಿದರು. ಇದು ಅಸಾಧ್ಯ, ಆಗಬಿಡುವುದಿಲ್ಲ ಎಂದರು ಕೆಲವರು. ರಥೋತ್ಸವದ ಪ್ರಶಾಂತ ವಾತಾವರಣ ಪ್ರಕ್ಷುಬ್ಧ ಸ್ಥಿತಿಗೆ ಬಂದು ನಿಂತಿತು. ಏನು ಮಾಡಬೇಕು, ಮುಂದೇನು ಎಂದು ಎಲ್ಲ ಚಿಂತಿಸುತ್ತಿರುವಾಗ ಅದು ಅವರೇ ಬಂದು ಬಿಟ್ಟರು. ಏನಯ್ಯ ಸಮಸ್ಯೆ, ಇಷ್ಟೇ ತಾನೇ, ಬನ್ನಿರಯ್ಯ, ನಿಮಗೆಲ್ಲ ಕಂಕಣ ಕಟ್ಟೋಣ, ಸ್ನಾನ ಮಾಡಿರಯ್ಯ. ಓಹೋ, ರಾಮನ ಸೇವೆ ಮಾಡುವ ನಿಮ್ಮಲ್ಲೆಲ್ಲ ಈ ರಾಮನೇ ತುಂಬಿದ್ದಾನಯ್ಯ ಎಂದು ಈ ಎಲ್ಲಾ ಯುವಕರಿಗೆ ಸಾಷ್ಟಾಂಗ ಪ್ರಣಾಮ ಮಾಡಿದರು. ಎಲ್ಲರ ಅಂತರಂಗದಲ್ಲಿ ಪರಮಾತ್ಮನಿದ್ದಾನೆಂದು ಓದಿದ್ದರೂ ಕೇಳಿದ್ದರೂ ಕಾಣಲಾಗದೆ ತಕರಾರು ಮಾಡುತ್ತಾ ಅಲ್ಲಿ ನಿಂತಿದ್ದ ಮಂದಿ ಇವರು ನಮಸ್ಕರಿಸುತ್ತಿದ್ದಂತೆ ಎಲ್ಲರೂ ನಮಸ್ಕರಿಸಿದ್ದರು. ಪ್ರಕ್ಷುಬ್ಧ ವಾತಾವರಣ ಶಾಂತವಾಗಿ ರಾಮನ ಸೇವೆ ನಿರಾತಂಕವಾಗಿ ಸಾಗಿತ್ತು. ಈ ಮಹಾಪುರುಷನಾರಪ್ಪ ಎಂದು ಯೋಚಿಸುತ್ತಿದ್ದೀರಾ? ಅವರು ಮತ್ತಾರೂ ಅಲ್ಲ, ಸಖರಾಯ ಪಟ್ಟಣದ ಶ್ರೀ ವೆಂಕಟಾಚಲ ಅವಧೂತರು. ಯಾರೂ ಕರೆಯದೆ ಸಂಕಟದಲ್ಲಿದ್ದವರಿಗೆ ಸಹಕರಿಸಲು ಸಮಾಜ ಸ್ವಾಸ್ಥ್ಯ ಕೆಡಲಿರುವುದನ್ನು ಅರಿತು ಸರಳವಾಗಿ ಸಹಜವಾಗಿ ಸಮಸ್ಯೆಯನ್ನು ಬಗೆಹರಿಸಿ ಅಲ್ಲಿಂದ ಅದಾವಾಗಲೋ ಹೊರಟು ಬಿಟ್ಟಿದ್ದರು ಗುರುನಾಥರು. ಇಂತಹ ಸುಂದರವಾದ ಗುರುಲೀಲೆಗಳಿಗೆ ಕೊನೆ ಮೊದಲಿಲ್ಲ. ಮೊದಲ ಫಲ ಯಾರಿಗೆ? ಮತ್ತೊಂದೆಡೆ ಗುರುನಾಥರೇ ತಮ್ಮ ಶಿಷ್ಯರೊಬ್ಬರ ತೋಟದಲ್ಲಿ ತೆಂಗಿನ ಗಿಡಗಳನ್ನು ನೆಡಿಸುವ ಕೆಲಸ ಮಾಡಿದರು. ಅರ್ಜುನನ ರಥದ ಸಾರಥ್ಯವನ್ನು ಕೃಷ್ಣ ಪರಮಾತ್ಮನೇ ವಹಿಸಿದ ಮೇಲೆ ಇನ್ನೇನಿದೆ? ಭಕ್ತರ ಹಿತಚಿಂತಕರಾದ ಗುರುನಾಥರ ರೀತಿಯೇ ಹೀಗೆ. ಕೆಲ ವರ್ಷಗಳಲ್ಲಿ ತೆಂಗಿನ ತೋಟ ಬೆಳೆದು ಫಸಲು ಬಂದಿತು. ಮೊದಲು ಎಳನೀರಿನ ಗೊನೆಯನ್ನು ಗುರುನಾಥರಿಗೆ ಅರ್ಪಿಸಿ ಎಳನೀರು ಕುಡಿಸಬೇಕೆಂಬುದು ತೋಟದ ಮಾಲೀಕರು ಇವರ ಶಿಷ್ಯರೂ ಆದ ಆ ಭಕ್ತರ ಹಂಬಲ. ಗುರುನಾಥರನ್ನು ಅಂದು ಬೆಳಗ್ಗಿನ ಹತ್ತರ ಸಮಯದಲ್ಲಿ ತೋಟಕ್ಕೆ ಕರೆದೊಯ್ದು ಆ ಭಕ್ತ ಶಿರೋಮಣಿ ಎಳನೀರು ಕೊಚ್ಚಿ ಗುರುನಾಥರಿಗೆ ನೀಡುತ್ತಾ ತೆಗೆದುಕೊಳ್ಳಿ ಎಂದರು ಭಕ್ತಿಭಾವದಿಂದ. ಗುರುನಾಥರೆಂದರು, ತಡಿಯಯ್ಯ, ಅಲ್ಲಿ ದೂರದಲ್ಲಿ ಒಂದು ಅಜ್ಜಿ ಬರುತ್ತಿದ್ದಾರೆ, ಮೊದಲು ಆ ಅಜ್ಜಿಗೆ ಕೊಟ್ಟು ಬಾ ಎಂದರು. ಅಂತೆಯೇ ಅಜ್ಜಿಗೆ ಎಳನೀರು ಕೊಟ್ಟು ಬಂದ ನಂತರ ಗುರುನಾಥರು ಎಳನೀರು ಸ್ವೀಕರಿಸಿದರು. ಆ ಅಜ್ಜಿ ಯಾರು ಗೊತ್ತೇ? ಓದುಗ ಭಕ್ತರೇ, ತನ್ನ ಇಳಿ ವಯಸ್ಸಿನಲ್ಲೂ ತೆಂಗಿನ ಗಿಡಗಳಿಗೆ ನೀರೆರೆದು ಪೋಷಿಸಿದ ಕೂಲಿಯವಳು. ನನಗಿಂತ ಮೊದಲು ಅವಳಿಗಿದರ ಮೇಲೆ ಹಕ್ಕಿದೆಯಯ್ಯ ಎಂದದ್ದು. ಗುರುನಾಥರು ಸುಮ್ಮನಾದರು. ತೋಟದೊಡೆಯನಿಗೊಂದು ಗುರುಪಾಠವಾಯಿತು. ಕೆಲಸಗಾರರ ಬಗ್ಗೆ ಅವರಲ್ಲಿದ್ದ ಭಾವನೆಯೇ ಬದಲಾಯಿತಂತೆ. ಹೇಗಿದೆ ಗುರುನಾಥರ ಲೀಲೆ! ಮೌನವಾದ ಉಪದೇಶಗಳು. ಮಾತು ಬೆಳ್ಳಿಯಾದರೆ ಮೌನ ಬಂಗಾರ. ನಾಳೆ ನಮ್ಮೊಂದಿಗಿರುವಿರಲ್ಲ ಮುಂದಿನ ಘಟನೆಗೆ ಸಾಕ್ಷಿಯಾಗಲು. ಓಂ ನಮೋ ಭಗವತೆ ಸದ್ಗುರು ಶ್ರೀ ವೆಂಕಟಾಚಲ ಅವಧೂತ ಗುರುನಾಥಾಯ ನಮಃ.